ಅಂದರೆ ಡಾಕ್ಟರ್ ಧನಂಜಯ್ ಸರ್ಜಿ ಬಗ್ಗೆ ಮಾತಾಡಲಿಕ್ಕೆ ಬೇರೆ ಏನೂ ಅವರಿಗೆ ಇಲ್ಲ. ಯಾಕೆಂದರೆ ಅವ್ರು ಹೇಳಿದರು ನನಗೆ ಸೌಜನ್ಯಕ್ಕೂ ನನಗೆ ಕರೆದು ಮಾತಾಡಲಿಲ್ಲ ಅಂತ. ಅವ್ರ ಮನೆಗೆ ಗೇಟ್ ಹತ್ರ ಹೋಗಿ, ದೊಡ್ಡ ಬಂಗಲೆ, ಉಡುಪಿಯಲ್ಲಿರುವ ದೊಡ್ಡ ಬಂಗಲೆಗೆ ಹೋಗಿ ನಿಂತು ನಾನು ಮತ್ತು ನಮ್ಮ MLC ಆದಂಥ ಅರುಣ್ ಅವರು ಹೋದರೆ ಗೇಟಿಂದ ಒಳಗಡೆನೂ ಕರ್ಕೊಂಡಿಲ್ಲ. ಗೇಟ್ ಒಳಗಡೆ ಹೋಗಿ ಅವ್ರನ್ನ ಮಾತಾಡಿಸ್ಬೇಕು ಅಂತ ಹೇಳಿದ್ರು, ಆಗಲಿಲ್ಲ. ಅಲ್ಲಿಂದನೇ ಫೋನ್ ಮಾಡಿ ಕರೆ ಮಾಡಿದ್ದೇನೆ 2 ಬಾರಿ. ಅರುಣ್ ಸರ್ ಅವರು ಕೂಡ MLC ಆದ ಅವರು ಫೋನ್ ಮಾಡಿದರು. ಆದರೂ ಅವ್ರು ಹೇಳ್ತಾರೆ ಸೌಜನ್ಯಕ್ಕೂ ಮಾತಾಡಿಲ್ಲ. ಇದು ಅವರ ವ್ಯಕ್ತಿತ್ವ ಒಂದನೇದು. ಎರಡನೇದು, ಅವ್ರು ಹೇಳ್ತಾರೆ ನಮಗೆ ಕಾಂಗ್ರೆಸ್ಸಿಂದ ಬಂದಿದ್ದೀನಿ ಅಂತ. ನಾನು ಸಂಘಟನೆಯ ವ್ಯಕ್ತಿ, ಸಂಘಟನೆಯಿಂದ ಬಂದವನು. BJPಯ ಬರೋದಕ್ಕಿಂತ ಮುಂಚೆ ಸಂಘ ಪರಿವಾರದಲ್ಲಿ ನಾನು ಇದ್ದಂಥ ವಿಕಾಸ ಟ್ರಸ್ಟ್ನ ಅಧ್ಯಕ್ಷನಾಗಿದ್ದೆ. ಅಲ್ಲಿಂದ ರಿಸೈನ್ ಮಾಡಿ BJPಗೆ ಬಂದಂಥ ವ್ಯಕ್ತಿ. ನನಗೆ MLA ಚುನಾವಣೆಯ ಸಮಯದಲ್ಲಿ ಬಹಳ ಪ್ರೆಷರ್ ಇತ್ತು, ಕಾಂಗ್ರೆಸ್ಸಿಂದ ಟಿಕೆಟ್ ಕೊಡ್ತೀವಿ ಬನ್ನಿ ಅಂತ ಹೇಳಿ. ಬೇರೆ ಬೇರೆ ಎಲ್ಲ ಇದ್ರೂ ಕೂಡ ಯಾವುದೇ ಕಾರಣಕ್ಕೂ ನಾನು ಸ್ವಯಂ ಸೇವಕ, ನಾನು ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತ, ಹಾಗಾಗಿ ನಾನು ಇಲ್ಲೇ ಇದ್ದೇನೆ. ಸುಮ್ಮನೆ ಅಪಪ್ರಚಾರ, ಏಕೆಂದರೆ ನನ್ನ ಬಗ್ಗೆ ಅವ್ರಿಗೆ ಹೇಳೋದಕ್ಕೆ ಏನೂ ಇಲ್ಲ. ಹರ್ಷ ಕೊಲೆಯ ಪ್ರಕರಣದಲ್ಲಿ ಅಲ್ಲಿ ಸುಮಾರಷ್ಟು ಏನೋ ಆ ಗೊಂದಲಗಳಿದ್ದಾಗ ಅಲ್ಲಿನ ವ್ಯಾಪಾರ ವಹಿವಾಟುಗಳೆಲ್ಲ ಸ್ಥಗಿತವಾಗಿತ್ತು. ಹಾಗಾಗಿ ಸುಮಾರು ಸಂಘ ಸಂಸ್ಥೆಗಳು ಆಲ್ಮೋಸ್ಟ್ 80ರಿಂದ 100 ಸಂಘ ಸಂಸ್ಥೆಗಳು ಅವರೆಲ್ಲವನ್ನು ಶಾಂತಿ ಬಯಸಿ ನಮ್ಮ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ನ ಅಪ್ರೋಚ್ ಮಾಡಿದರು. ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನಿಂದ ಅವ್ರನ್ನ ಜೋಡಿಸ್ಕೊಂಡು ಅಲ್ಲಿ ಒಂದು ಮೆರವಣಿಗೆ ಆಯಿತು, ಯಾವುದು ಶಾಂತಿಗಾಗಿ ಅಂತ ಹೇಳಿ. ಆ ಶಾಂತಿಯ ಮೆರವಣಿಗೆಯಲ್ಲಿ ನಮ್ಮ ಸಾಧು ಸಂತರುಗಳು ಮತ್ತು ಡಿಸ್ಟಿಕ್ಟ್ ಜಡ್ಜುಗಳು ಮತ್ತು ಆ ಜಿಲ್ಲೆಯ ಅನೇಕ ಜಡ್ಜ್ಗಳು, ಹಾಗಾಗಿ ಸುಮಾರಷ್ಟು ಜನ ಭಾಗವಹಿಸಿದ್ರು. ಆ ನಿಟ್ಟಿನಲ್ಲಿ ವೈದ್ಯನಾಗಿ ನಾನು ಆ ಇದರೊಳಗಡೆ ಭಾಗವಹಿಸಿದ್ದು ನಿಜ. ಆದರೆ ನಾವು ಹಿಂದೂ ವಿರೋಧಿ ಅನ್ನೋದು ಬಹಳ ಅಲ್ಲಗಳೆಯುವಂಥ ವಿಷಯ. ಅವರು ಅಪಪ್ರಚಾರಕ್ಕೋಸ್ಕರ, ಏಕೆಂದರೆ ಕೊನೆಗೆ ಏನೂ ಆಗಲಿದ್ದಾಗ ಕೊನೆಯ ಅವರಿಗೆ ಉಳಿಯೋದು ಒಂದೇ ಅಸ್ತ್ರ, ಅದು ಅಪಪ್ರಚಾರ. ಅಪಪ್ರಚಾರವನ್ನು ಅವ್ರು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಕ್ಷೇತ್ರದ ಜನತೆಗೆ ಗೊತ್ತಿದೆ ಡಾಕ್ಟರ್ ಧನಂಜಯ ಸರ್ಜಿ ಅವರ ಸೇವೆ ಏನು ಅಂತ. ವೈದ್ಯನಾಗಿ ಖಂಡಿತವಾಗ್ಲೂ ಒಳ್ಳೆಯ ಸೇವೆಯನ್ನು ಮಾಡಿದ್ದೆ. ಈ ನಿಟ್ಟಿನಲ್ಲಿ ರಾಜಕೀಯ ಕ್ಷೇತ್ರದಲ್ಲೂ ಒಳ್ಳೆಯ ಸೇವೆಯನ್ನು ಪ್ರಾಮಾಣಿಕತೆಯಿಂದ ಮಾಡ್ತೇನೆ. ಅವರ ಎಲ್ಲ ಕ್ವಶನ್ಗೆ ಉತ್ತರ ಈ ಪದ ಬುದ್ಧಿವಂತ ಪ್ರಜ್ಞಾವಂತ ಮತದಾರರು ಉತ್ತರ ಕೊಡ್ತಾರೆ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅವರ ಕಂಟೆಸ್ಟಿಂದ ನಿಮ್ಮ ಮತಗಳಿಗೆ ಯಾವುದೇ ಡ್ಯಾಮೇಜ್ ಆಗೋದಿಲ್ಲ?
ಖಂಡಿತವಾಗ್ಲೂ ಯಾವ ಡ್ಯಾಮೇಜ್ ಆಗೋದಿಲ್ಲ. 100ಕ್ಕೆ 100 ಭಾಗ ಪ್ರಥಮ ಸುತ್ತಿನ ಮತ ಎಣಿಕೆಯಲ್ಲಿ ನಾವು ಗೆಲ್ತೇವೆ. ಎಲ್ಲ ಕಾರ್ಯಕರ್ತರು ಡಿಸೈಡ್ ಮಾಡಿದ್ದಾರೆ ಗೆಲ್ಲಿಸಬೇಕು ಅಂತ, ಮತದಾರರು ಡಿಸೈಡ್ ಮಾಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯ ಸೂಕ್ತ ಅಭ್ಯರ್ಥಿಯಾದ ಡಾಕ್ಟರ್ ಧನಂಜಯ ಸರ್ಜಿಯವ್ರನ್ನ ಗೆಲ್ಲಿಸಬೇಕು ಅಂತ. ಖಂಡಿತವಾಗ್ಲೂ ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಒಳ್ಳೆಯ ಬದಲಾವಣೆಯನ್ನು ತರುವಂತಹ ಪಾರ್ಟಿ. ಈ ನಿಟ್ಟಿನಲ್ಲಿ ನಾನು ಒಳ್ಳೆಯ ಕೆಲಸವನ್ನು ಮಾಡಿ ಮುಂದೆ ಈ ಪಕ್ಷದ ನಿಷ್ಠೆಯನ್ನು ತೋರಿಸ್ತೇನೆ.
ಬಟ್ ಹೋಗಿ
ಭಾರತೀಯ ಜನತಾ ಪಾರ್ಟಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಅವರು ಹೇಳಿದ ತಕ್ಷಣ ಅದು ಆಗೋದಿಲ್ಲ. ಯಾಕೆಂದ್ರೆ ಪ್ರತಿಯೊಬ್ಬ ಕಾರ್ಯಕರ್ತನಿಗೆ ಗೊತ್ತು ಪಾರ್ಟಿಯ ನಿಲುವೇನು ಅಂತ ಹೇಳಿ. ಹಾಗಾಗಿ ಎಲ್ಲ ಸಂಘಟನೆಯ ಹಿರಿಯರು ಮತ್ತೆ ಸಂಘಟನೆಯ ಎಲ್ಲ ಕಾರ್ಯಕರ್ತರು ನಮ್ಮ ಪರವಾಗಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಪರವಾಗಿಂದ ಪಕ್ಷಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಒಂದೇ, ಅದು ನಮ್ಮ ದೇಶದ ಭದ್ರತೆಯನ್ನು ಹೆಚ್ಚಿಸುವಲ್ಲಿ, ನಮ್ಮ ದೇಶದ ವಿಕಸಿತ ಹಾದಿಯಲ್ಲಿ ಕರ್ಕೊಂಡು ಹೋಗುವಲ್ಲಿ, ಭಾರತ ದೇಶದ ಗೌರವವನ್ನು ಹೆಚ್ಚಿಸುವಂತ ಶಕ್ತಿ ಇದೆ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿಗೆ ಮಾತ್ರ. ಆ ನಿಟ್ಟಿನಲ್ಲಿ ಎಲ್ಲ ಪ್ರಬುದ್ಧ ಮತದಾರ ಬಂಧುಗಳು ಭಾರತೀಯ ಜನತಾ ಪಾರ್ಟಿಯನ್ನ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಗೆಲ್ಲಿಸ್ತಾರೆ ಅಂತ ನಂಬಿಕೆ, ದೃಢ ನಂಬಿಕೆ ನನಗಿದೆ.